ಸಿನಿಮಾಗಾಗಿ ತಮ್ಮ ಹೆಸರನ್ನೇ ಬದಲಾಯಿಸಿಕೊಂಡಿರೋ ನಟಿಮಣಿಯರು ಯಾರ್ಯಾರು ಗೊತ್ತಾ? ಅಭಿಮಾನಿಗಳ ಅಭಿಮಾನಕ್ಕಾಗಿ ಹಾಗೂ ತಮ್ಮ ಹೆಸರು ಮೂಲಕ ಲಕ್ ಚೇಂಜ್ ಮಾಡ್ಕೋಬಹುದು ಅನ್ನೋ ಇಂಟ್ರೆಸ್ಟ್ನಲ್ಲಿ ಸಾಕಷ್ಟು ತಾರೆಯರು ಪೂರ್ವಜರು ಇಟ್ಟಿದ್ದ ಹೆಸರನ್ನೇ ಚೇಂಜ್ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ಆ ತಾರೆಯರು ಯಾರ್ಯಾರು? ಹೆಸರು ಬದಲಾಯಿಸ್ಕೊಂಡ್ಮೇಲೆ ಅವರ ಲಕ್ ನಿಜಕ್ಕೂ ಚೇಂಜ್ ಆಯ್ತಾ? ಹೇಳ್ತೀವಿ ನೋಡಿ. ಕನಸಿನ ರಾಣಿ ಮಾಲಾಶ್ರೀ. ಎಸ್, ಇವರು ಬಣ್ಣದ ಲೋಕಕ್ಕೆ ಕಾಲಿಟ್ಟಾಗ ಶ್ರೀದುರ್ಗಾ ಇವರ ಜನ್ಮನಾಮವಾಗಿತ್ತು. ಆದ್ರೀಗ ಅಭಿಮಾನಿಗಳ ಬಾಯಲ್ಲಿ ಮಾಲಾಶ್ರೀಯಂತೆ ಫೇಮಸ್ ಈ ಎವರ್ ಗ್ರೀನ್ ಬ್ಯೂಟಿ. ಅಷ್ಟಕ್ಕೂ ಈ ಹೆಸರನ್ನಿಟ್ಟಿದ್ದು ಗಟ್ಟಿಗಿತ್ತಿ ಪಾರ್ವತಮ್ಮ ರಾಜ್ಕುಮಾರ್. ಹೌದು, ಶ್ರೀದುರ್ಗಾ ಈ ಹೆಸರು ಅಷ್ಟಾಗಿ ಹೆಸರು ತಂದ್ಕೊಡಲ್ಲ ಅಂತ ಅವರು ಶ್ರೀದುರ್ಗ ಹೆಸರನ್ನ ಬದಲಿಸಿ ಮಾಲಾಶ್ರೀ ಅಂತ ಮರುನಾಮಕರಣ ಮಾಡಿದ್ರು. ಇಂಟ್ರೆಸ್ಟಿಂಗ್ ಅಂದ್ರೆ ತಾಯಿಯಂತೆ ಇವರ ಮಗಳು ಸಹ ತಮ್ಮ ಹೆಸರನ್ನ ಬದಲಿಸಿಕೊಂಡಿದ್ದಾರೆ. ಚಾಲೆಂಜಿಂಗ್ ಸ್ಟಾರ್ darshan ಜೊತೆಗೇನೆ ಚೊಚ್ಚಲ ಸಿನಿಮಾಗಾಗಿ ಕಾಟೇರ ಚಿತ್ರದಲ್ಲಿ ನಟಿಸಿ ಗುರುತಿಸಿಕೊಂಡಿದ್ರು ನಟಿ ಆರಾಧನಾ. ಮೊದಲ ಹೆಸರು ಅನನ್ಯ ಅಂತಿದ್ದು ಈಗ ಆರಾಧನಾ ಆಗಿ ಚಿತ್ರರಂಗದಲ್ಲಿ ಪರಿಚಯಿಸಿಕೊಂಡಿದ್ದಾರೆ. ರಮ್ಯಾ, ಸ್ಯಾಂಡಲ್ವುಡ್ ಕ್ವೀನ್, ಮೋಹಕ ತಾರೆ ನಟಿ ರಮ್ಯಾ. ಇವರಿಗೂ ಈ ಹೆಸರನ್ನ ಇಟ್ಟಿದ್ದು ನಿರ್ಮಾಪಕಿ ಪಾರ್ವತಮ್ಮ ರಾಜ್ಕುಮಾರ್ ಅವರು. ದಿವ್ಯಾ ಸ್ಪಂದನ ಆಗಿ ಚಿತ್ರರಂಗಕ್ಕೆ ಕಾಲಿಟ್ಟು ರಮ್ಯಾ ಆಗಿ ಫೇಮಸ್ ಆಗಿ ಕೋಟ್ಯಾಂತರ ಅಭಿಮಾನಿಗಳ ನಟಿಮಣಿಯಾಗಿದ್ದಾರೆ ರಮ್ಯಾ. ನಟನೆ ಜೊತೆಗೆ ಪಾಲಿಟಿಕ್ಸ್ನಲ್ಲೂ ಗುರುತಿಸಿಕೊಂಡಿದ್ರು. ಇನ್ನು ತಮ್ಮ ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ ದಿವ್ಯಾ ಸ್ಪಂದನ ಹೆಸರನ್ನ ಕೂಡ ಸೇರಿಸಿಕೊಂಡಿರೋದು ವಿಶೇಷ. ರಮ್ಯಾ ಹೆಸರಿನ ಮೂಲಕ ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಬ್ಯಾಕ್ ಟು ಬ್ಯಾಕ್ ಹಿಟ್ ಸಿನಿಮಾಗಳನ್ನ ನೀಡಿದ್ರು. ಒಂದು ಕಾಲದಲ್ಲಿ ರಮ್ಯಾ ಟಾಲ್ ನಟಿಯಾಗಿ ಸ್ಟಾರ್ ನಟರ ಪಾಲಿನ ಲಕ್ಕಿ ಕ್ವೀನ್ ಆಗಿದ್ರು. ಸ್ಯಾಂಡಲ್ವುಡ್ನ ಮತ್ತೊಬ್ಬ ಸ್ಟಾರ್ ನಟಿ ರಕ್ಷಿತಾ ಪ್ರೇಮ್. ಇವರ ಮೊದಲ ಹೆಸರು ಶ್ವೇತಾ. ಬಳಿಕ ರಕ್ಷಿತಾ ಅಂತ ಹೆಸರು ಬದಲಿಸಿಕೊಂಡಿದ್ಮೇಲೆ ಇವರ ಲಕ್ ಕೂಡ ಚೇಂಜ್ ಆಗಿದ್ದು. puneeth, darshan, ಸುದೀಪ್ ಹೀಗೆ ಸ್ಟಾರ್ ನಟರ ಜೋಡಿಯಾಗಿ ನಟಿಸಿದ್ದ ರಕ್ಷಿತಾ ಕೂಡ ಸಾಲು ಸಾಲು ಹಿಟ್ ಚಿತ್ರಗಳನ್ನ ನೀಡಿದ್ರು. ಸುಧಾರಾಣಿ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಸಿನಿ ಪ್ರೇಕ್ಷಕರ ಫೇವರೇಟ್ ನಟಿಯಾಗಿದ್ದ ಸುಧಾರಾಣಿಯವರ ಮೊದಲ ಹೆಸರು ಜಯಶ್ರೀ. shivarajkumar, ರಮೇಶ್ ಅರವಿಂದ್, ರವಿಚಂದ್ರನ್, ಅರ್ಜುನ್ ಸರ್ಜಾ, ವಿಷ್ಣುವರ್ಧನ್, ಅಂಬರೀಶ್ ಹೀಗೆ ಆಗಿನ ಸ್ಟಾರ್ ನಟರ ಜೊತೆಗೆ ಸುಧಾರಾಣಿ ನಟಿಯಾಗಿ ನಟಿಸಿದ್ರೆ ಸಾಕು, ಆ ಸಿನಿಮಾ ಪಕ್ಕಾ ಹಿಟ್ ಅಂತಲೇ ಫಿಕ್ಸ್ ಆಗಿದ್ರು ಸಿನಿಮಾಂದಿ. ಶ್ರುತಿ, ಕನ್ನಡ ಚಿತ್ರರಂಗದ ಜನಪ್ರಿಯ ನಟಿ ಶ್ರುತಿ. ಇವರ ಮೂಲ ಹೆಸರು ಗಿರಿಜಾ. ನಟ ದ್ವಾರಕೀಶ್ ಅವರು ಶ್ರುತಿ ಅಂತ ಹೆಸರಿಟ್ಟಿದ್ದು ಶ್ರುತಿ ಎಂಬ ಸಿನಿಮಾ ಮೂಲಕನೇ ಕನ್ನಡ ಚಿತ್ರರಂಗಕ್ಕೆ ಪರಿಚಯಿಸಿಕೊಟ್ರು. ಪೂಜಾ ಗಾಂಧಿ, ಮಳೆ ಹುಡುಗಿ ಅಂತಲೇ ಮುಂಗಾರು ಮಳೆ ಸಿನಿಮಾ ಮೂಲಕ ಕರ್ನಾಟಕದ ಸಿನಿ ಪ್ರೇಕ್ಷಕರಿಗೆ ಪರಿಚಯವಾದ ನಟಿ ಪೂಜಾ ಗಾಂಧಿ. ಈ ನಟಿಯ ಹೆಸರು ಸಹ ಮೊದಲು ಸಂಜನಾ ಗಾಂಧಿ ಅಂತ ಇತ್ತು. ತದನಂತರ ಸಿನಿಮಾಗೋಸ್ಕರ ಪೂಜಾ ಗಾಂಧಿ ಅಂತ ಹೆಸರನ್ನ ಚೇಂಜ್ ಮಾಡಿಕೊಂಡಿದ್ದಾರೆ. amulya, ಬಾಲ ನಟಿಯಾಗಿ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ದ ನಟಿ amulya ರ ಮೊದಲ ಹೆಸರು ಮೌಲ್ಯ. ಚೆಲುವಿನ ಚಿತ್ತಾರ ಚಿತ್ರದ ಮೂಲಕ ನಟಿಯಾಗಿ ನಟಿಸಿ ಎಲ್ಲರ ಗಮನ ಸೆಳೆದು ಸಾಕಷ್ಟು ಹಿಟ್ ಚಿತ್ರಗಳನ್ನ ಕೊಟ್ಟಿದ್ದಾರೆ. ಇದೀಗ ಅವಳಿ ಜವಳಿ ಗಂಡು ಮಕ್ಕಳ ಮುದ್ದು ಅಮ್ಮನಾಗಿದ್ದಾರೆ amulya.
Sangeetha Sringeri Charlie triple seven ಸಿನಿಮಾದ ಮೂಲಕ ಫೇಮಸ್ ಆಗಿ ಪಡ್ಡೆಗಳ ನಿದ್ದೆ ಕದ್ದಿದ್ದ ಚೆಲುವೆ sangeetha sringeri ಬಿಗ್ ಬಾಸ್ ಮನೆಯಲ್ಲಿ ಬಳೆಯ ಸದ್ದಿನೊಂದಿಗೆ ಮತ್ತಷ್ಟು ಜನರಿಗೆ ಹತ್ತಿರವಾಗಿದ್ರು. ಆದರೆ sangeetha ಶೃಂಗೇರಿಯವರ ಮೊದಲ ಹೆಸರು ಶ್ರೀದೇವಿ ಅಂತ ಇತ್ತು. ಅದ್ ನಿಮ್ಗೆ ಗೊತ್ತಿದ್ಯಾ? ನೋಡಿದ್ರಲ್ವಾ ವೀಕ್ಷಕರೇ, ಈ ಎಲ್ಲ ನಟಿಮಣಿಯರು ತಮ್ಮ ಅಪ್ಪ ಅಮ್ಮ ಅಜ್ಜಿ ತಾತ ಇಟ್ಟಿದ್ದ ಮೊದಲ ಹೆಸರನ್ನ ತಮ್ಮ ಸಿನಿಮಾಗೋಸ್ಕರ ಬದಲಿಸಿಕೊಂಡು ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದವರು. ಈ ನಟಿಯರೆಲ್ಲರಿಗೂ ಹೊಸ ಹೆಸರು ಆಗಿ ಬಂದಿದ್ದು ಯಶಸ್ಸು ಸಿಕ್ಕಿರೋದು ಖುಷಿ ವಿಷಯ.